ದರ್ಶನ್ಗೆ ಇನ್ನೂ ಎರಡು ದಿನ ಮೆತ್ತನೆಯ ಬೆಡ್ಡು ದಿಂಬನ್ನ ಕೇಳ್ತಾ ಇದ್ರಲ್ಲ, ಅದು ಸಿಗಲ್ಲ. ಇಪ್ಪತ್ತೈದನೇ ತಾರೀಕಿನಂದು ದರ್ಶನ್ಗೆ ಹಾಸಿಗೆ ದಿಂಬಿನ ಆದೇಶವನ್ನ ಆ ಹೊರಡಿಸಲಾಗಿತ್ತು. ಹದಿನೇಳು ಆರೋಪಿಗಳ ಚಾರ್ಜ್ ಶೀಟ್ ಫ್ರೇಮ್ ಹಿನ್ನೆಲೆ ಇಪ್ಪತ್ತೈದನೇ ತಾರೀಕಿನಂದೇ ವಿಚಾರಣೆ ಅಂತ ಅಂದ್ರೆ ಹೊರಡಿಸ್ತಾರೆ ಇಪ್ಪತ್ತೈದನೇ ತಾರೀಕಿಗೆ. ಈಗ ಅವತ್ತೇ ವಿಚಾರಣೆ ಅಂತ ಕೋರ್ಟ್ ಹೇಳಿದೆ. ಏಳು ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸೋಕೆ ಸೂಚನೆ ಕೂಡ ಕೊಟ್ಟಿದ್ದು, ಅವತ್ತೇ ಇದ್ರ ಬಗ್ಗೆಯೂ ತೀರ್ಪನ್ನ ಸಲ್ಲಿಸ್ತಾರೆ. ಒಂದು ಕಡೆ ಮಾನಸಿಕವಾಗಿ ವಿಪರೀತವಾಗಿ ಕುಗ್ಗಿ ಹೋಗಿದ್ದಾರೆ ದರ್ಶನ್, ಮತ್ತೊಂದು ಕಡೆ ಬೇಸಿಕ್ ನೀಡ್ಗಳನ್ನ ಕೇಳಿ ಅವರು ಅರ್ಜಿಯನ್ನ ಹಾಕಿದ್ರು. ಅದು ಇಪ್ಪತ್ತೈದನೇ ತಾರೀಕು ಅದರ ತೀರ್ಪು ಬರುತ್ತೆ. ಸೊ ಇನ್ನೂ ಎರಡು ದಿನ ಇರುವಂಥದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಬೇರೆ ಅವಕಾಶ ಅಥವಾ ಆಪ್ಷನ್ ಇಲ್ಲ ಸೆಪ್ಟೆಂಬರ್ ಇಪ್ಪತ್ತೈದರಂದು. ಆಮೇಲೆ ನಮ್ಗಳಿಗೆ ಆಶ್ಚರ್ಯ ಆಗ್ಬೋದು, ನಿಜಕ್ಕೂ ಈ ಪ್ರಮಾಣದಲ್ಲಿ ಸ್ಟ್ರಿಕ್ಟಾಗಿ ನೋಡ್ಕೊಳ್ತಾ ಇದ್ದಾರ ಅಲ್ಲಿ ಅಂತ ಅಂದಾಗ ಅದು ಅವರ ಯೂನಿಫಾರ್ಮ್ನ ಪ್ರಶ್ನೆ ಆಗಿದೆ ಈಗ ಜೈಲಧಿಕಾರಿಗಳಿಗೆ. Because supreme court ಕೂಡ ಸೀರಿಯಸ್ ಆಗಿ ಈ ಪ್ರಕರಣವನ್ನ ಗಂಭೀರವಾಗಿ ತಗೊಂಡು ಆದೇಶವನ್ನ ಹೊರಡಿಸಿರೋದ್ರಿಂದ ಆರೋಪಿ ಆರೋಪಿನೇ, ಸೆಲೆಬ್ರಿಟಿ ಅಥವಾ ಮತ್ತೊಂದು ಐಷಾರಾಮಿ ಜೀವನ ಇದೆಲ್ಲ ಹೊರಗೆ, ಜೈಲಿನ ಒಳಗೆ ಅಂತ ಬಂದಾಗ ಆರೋಪಿ ಮತ್ತು ಅಪರಾಧಿಗೆ ಅವರು ದೊಡ್ಡವರಾದ್ರೂ ಆಗ್ಲಿ ಸಣ್ಣವರಾದ್ರೂ ಆಗ್ಲಿ ಮೇಲೆ ಕೆಳಗೆಲ್ಲ ನೋಡಂಗಿಲ್ಲ, ಮೇಲು ಕೀಳು ಮಾಡೋ ಹಾಗಿಲ್ಲ ಅಂತ ಹೇಳಿದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲಿ ನಮ್ಮ ಕೆಲಸಕ್ಕೆ ಕುತ್ತು ಬರುತ್ತೋ, ಯೂನಿಫಾರ್ಮ್ ಅನ್ನ ಬಿಚ್ಚಿಟ್ಟು ಮನೆಗೆ ಹೋಗೋ ಪರಿಸ್ಥಿತಿ ಬರುತ್ತೋ ಅಂತ ಹೆದರಿದ್ದಾರೆ. ಅಲ್ಟಿಮೇಟಾಗಿ ಫೈನಲಿ ನಾವು ನೋಡ್ಕೊಳ್ಳೋದು ನಮ್ ನಮ್ ಕೆಲಸನೇ ಅಲ್ವಾ? ಹಾಗಾಗಿ ಬಹಳ ಗಂಭೀರವಾಗಿ ಅವ್ರನ್ನ ನೋಡ್ತಾ ಇದ್ದಾರೆ ಆ ಜೈಲಧಿಕಾರಿಗಳು. ಪಾಪ ಇದರ ನಡುವೆ, ಪಾಪ ಅಂದ್ರೆ ಈಗ ಸರ್ಜರಿ ಆಗಿದೆ, ನನಗೆ ಚಳಿಲಿ ಮಲ್ಗಕ್ಕಾಗಲ್ಲ, ಬೆಡ್ ಇಲ್ಲ, ಚಳಿ ಇದೆ, ಮತ್ತೆ ಬಟ್ಟೆ ವಾಸನೆ ಬರ್ತಾ ಇದೆ, ರೂಮ್ ತುಂಬ ಫಂಗಸ್ ಆಗಿದೆ, ಹೀಗೆ ಕೆಲವೊಂದು ಕಂಪ್ಲೇಂಟ್ಗಳನ್ನ ರೈಸ್ ಮಾಡಿದ್ರು ದರ್ಶನ್. ಅದರ ತೀರ್ಪಿಗೆ ಇನ್ನೂ ಎರಡು ದಿನ ಕಾಯಲೇಬೇಕು. ಇದರ ನಡುವೆ ಕೆಲವೊಂದು ಸಡಿಲಗೊಳಿಸಿ ಈಗಿರುವಂಥದ್ದನ್ನ ಏನ್ ಕೊಡ್ಬೇಕೋ ಅದನ್ನ ಕೊಡಿ ಅಂತ ಹೇಳಿತು ಕೋರ್ಟ್, ಬಟ್ ಅದನ್ನು ಕೊಡ್ತಾ ಇಲ್ವಂತೆ. ಈ ಅಂತೆ ಕಂತೆಗಳ ನಡುವೆ ಆ ಇಪ್ಪತ್ತೈದನೇ ತಾರೀಕು ಏನಾಗುತ್ತೆ ಕಾದ್ ನೋಡೋಣ. ಸೊ ಇವರ ಗೋಳು ಇನ್ನೂ ಎರಡು ದಿನ ಪೋಸ್ಟ್ಪೋನ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿಕೆ ಆಗಿದೆ.